ಮಾತಾಡಕ್ಕೆ ಹೋಗೋದಿಲ್ಲ. ನಮ್ಮ J K J K Krishnareddy Saheb ಇದ್ದಾರೆ, ವೇಣುಗೋಪಾಲ್ ಸಾಹೇಬ್ ಇದ್ದಾರೆ, ಎಲ್ಲ ಕೆಲವರು ನಮ್ಮ ಸ್ನೇಹಿತರು ಇದ್ದಾರೆ, ಮುಖಂಡರಿದ್ದಾರೆ, ಎಲ್ಲ ಮಾತಾಡ್ತಾರೆ. ಈಗ ಈ ಚುನಾವಣೆ ಪ್ರಚಾರಕ್ಕೆ ನಿಮ್ಮ ನಮ್ಮ ಹೆಚ್ಚಿನ ನಾಯಕರಾಗಿರುವಂಥ ಸಿ ಟಿ ರವಿಯವರು ಬಂದು ಈಗ ಇಷ್ಟು ಒಂದು ಅರ್ಧ ಗಂಟೆ ಅವರು ಪ್ರಚಾರಕ್ಕೆ ಬಂದು ಎಲ್ಲ ಭಾಷಣ ಮಾಡಿ ಹೋಗಿದ್ದಾರೆ, ನಿಮಗೆಲ್ಲ ತಿಳಿಸಿದ್ದಾರೆ. ನಮ್ಮ ಅದ್ರ ಜೊತೆಗೆ ನಮ್ಮ ಮಾಜಿ ಶಾಸಕರು ಜೆ ಕೆ ಕೃಷ್ಣಾರೆಡ್ಡಿ ಸಾಹೇಬರು ಅವರು ಮಾತಾಡ್ತಾರೆ, ನಮ್ಮ ವೇಣುಗೋಪಾಲ್ ಸಾಹೇಬರು ಮಾತಾಡ್ತಾರೆ, ಎಲ್ಲ ತಿಳುವಳಿಕೆ ಎಲ್ಲ ನಿಮಗೆ ತಿಳಿಸ್ತಾರೆ, ಯಾವ ರೀತಿ ವೋಟ್ ಮಾಡಬೇಕು, ಯಾವ ರೀತಿ ನಮ್ಮ ಈ ಎರಡು ಪಕ್ಷ ನಮ್ಮ ಕೋಲಾರ ಜಿಲ್ಲೆಗೆ ಮೈತ್ರಿ ಸರ್ಕಾರ ಮಾಡಿಕೊಂಡು ನಮ್ಮ ಮಾಜಿ ಕುಮಾರಸ್ವಾಮಿಯವರು ಮತ್ತು ದೇವೇಗೌಡರು ಸಾಹೇಬರು ಮತ್ತು ನಮ್ಮ ಮೋದಿ ಸಾಹೇಬರು ಎಲ್ಲರೂ ಸೇರಿ ಮಾತಾಡಿಕೊಂಡು ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಮೂರು ಸೀಟ್ ಕೊಟ್ಟಿದ್ದಾರೆ, ಉಳಿದಿದ್ದು ಅವರು ಇಟ್ಕೊಂಡಿದ್ದಾರೆ. ನಾವು ನಮ್ಮ ಜೆ ಡಿ ಎಸ್ ಪಕ್ಷವರು ಬಿಜೆಪಿ ಪಕ್ಷವರು ಸಪೋರ್ಟ್ ಕೊಡ್ತಾರೆ, ಅವರು ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಸಪೋರ್ಟ್ ಕೊಡ್ತಾರೆ. ಇಂದು ಎಲ್ಲ ಇಪ್ಪತ್ತೆಂಟು ಸೀಟನ್ನು ಬರ್ಬೇಕಂತ ಅವರು ಒಂದು ತೀರ್ಮಾನ ತಗೊಂಡು ಗೆಲ್ಕೊಂಡು ಬರ್ಬೇಕಂತ ವ್ಯವಸ್ಥೆ ಮಾಡಿದ್ದಾರೆ. ಆದರೆ ನಿಮಗೆಲ್ಲ ಗೊತ್ತಿದೆ, ನಾನು ಹೆಚ್ಚಾಗಿ ಜಾಸ್ತಿ ಏನು ಹೇಳಕ್ ಹೋಗೋದಿಲ್ಲ. ಮತದಾರರು ನೀವು ಮತ ಹಾಕೋ ಹಾಕಿರೋದು ನಿಮಗೆ, ಯಾಕೆ ಹಾಕಬೇಕು ಈಗ ಬಂದಿರೋ ಪ್ರಚಾರಕ್ಕೆ ನೀವು ಅರ್ಥ ಮಾಡಿಕೊಂಡು ನೀವು ಪಕ್ಕ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ನೀವು ಮತ ಕೊಡಬೇಕು. ದಯವಿಟ್ಟು ಹಿಂದೆ ನಮ್ಮ ಜೆ ಕೆ ಕೃಷ್ಣಾರೆಡ್ಡಿ ಸಾಹೇಬಕ್ಕೆ ಮೊನ್ನೆ ಹೋದ ವರ್ಷ ಎಲೆಕ್ಷನ್ ಇತ್ತು, ಅದರಲ್ಲಿ ಬಹಳ ಅನ್ಯಾಯ ಆಯಿತು, ನನಗೆ ನೋವಾಗ್ತಾ ಇದೆ. ಯಾಕಂದ್ರೆ ಅಂಥ ವ್ಯಕ್ತಿ ಸಿಕ್ಕೋದಿಲ್ಲ ನಮ್ಮ ಚಿಂತಾಮಣಿ ತಾಲೂಕಲ್ಲಿ, ಈಗ ಅಂಥ ವ್ಯಕ್ತಿ ಸಿಕ್ಕೋದಿಲ್ಲ. ಒಳ್ಳೆ ವ್ಯಕ್ತಿ, ಒಳ್ಳೆ ವ್ಯಕ್ತಿಗೆ ಕಾಲ ಇಲ್ಲ. ಜನ ನೋಡಿದ್ದಾರೆ ಅವರು ಯಾವ ತರ ಮನಸ್ಸಿ, ಯಾವ ತರ ಅವರು ನಡ್ಕೊಂಡು ಬಂದಿದ್ರು ಹದಿನೈದು ವರ್ಷದಿಂದ. ಏ- ಏನಂದ್ರೆ ಜನ ಒಂದು ತೀರ್ಮಾನ, ಒಂದು ಗಾಳಿ ಬಂದು ಗಾಳಿ ಬಂದ್ಮೇಲೆ ಅವರ ಗಾಳಿ ಪ್ರಕಾರ ಓಟು ಎಲ್ಲ ಹಾಕ್ಬಿಟ್ರು. ಇರ್ಲಿ, ನಿಮ್ಮ ಆಶೀರ್ವಾದ ಇದ್ರೆ ಇನ್ನು ಮುಂದೆ ನಮ್ಮ JK ಕೃಷ್ಣಾರೆಡ್ಡಿ ಸಾಹೇಬರು ಎಂ ಎಲ್ ಎ ನೀವೆಲ್ಲ ಮಾಡ್ತೀರಂತ ನಂಗೆ ಭರವಸೆ ಇದೆ. ದಯವಿಟ್ಟು ನೀವು ಅವ್ರಿಗೆ ಮಾತ್ರ ಅನ್ಯಾಯ ಮಾಡಬೇಡಿ. ನಾನು ಇರ್ತೀನೋ ಹೋಗ್ತೀನೋ. ನಮ್ಮ ಕೋಲಾರ ಜಿಲ್ಲೆಗೆ ನಮ್ಮ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು ನಿಲ್ಲಿಸಿದ್ದಾರೆ ಲೋಕಸಭೆಗೆ. ನೀವು ದಯವಿಟ್ಟು ಅವ್ರಿಗೆ ಮತ ಕೊಟ್ಟು, ನಮ್ಮೆಲ್ಲ ಪಕ್ಷದ ಎಲ್ಲ ಮುಖಂಡರು ಎಲ್ಲರೂ ಸೇರಿ ಅವ್ರು ಗೆಲ್ಲಿಸ್ಕೊಳ್ಬೇಕು ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಈ ಸಲ ಅವರು ಅವಕಾಶ ಮಾಡಿಕೊಡಿ. ಜೆ ಡಿ ಎಸ್ ಪಕ್ಷ ಗೆಲ್ಕೊಂಡು ಬರಲಿ. ಜೈ ಹಿಂದ್, ಜೈ ಕರ್ನಾಟಕ.
The Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ I I T, J double E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class room, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.